ಅಲ್ಲಿ ಬೋರ್ ಕೊಯ್ಯೋದು ಲಾರಿ ಬಂದೈತಂತೇನಿ ಲಸ್ಮಕ್ಕ ಹೊಲ್ತಕ್ಕೆ? ಹ್ಞೂ, ಅದು ಬಂದಾಲೆ ಒಂದ್ ಗಂಟೆ ಆತಂತೆ. ಅವರೆಲ್ಲ ಬಂದು ಯಾತಿತ ರೆಡಿ ಮಾಡ್ಕೋಬೇಕಲ್ಲ, ಅದಕ್ಕೇನೆ ನಾ ನಮ್ಮ ಅಯ್ಯಪ್ಪನೂ ಹೇಳ್ ಕಳ್ಸಿತ್ತು, ಒಂದಿಟ್ಟು ಪೂಜೆ ಮಾಡಕ್ಕೆ ಪೂಜೆ ಸಾಮಾನ್ ತಾಂಬ, ಬೋರ್ ಕೊರಿತಾರೆ, ಪೂಜೆ ಮಾಡಿ ಶುರು ಮಾಡಿ ಅಂತ ಹೇಳ್ತಾ. ಅದಕ್ಕೇನೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾ, ಸದ್ಯ ದೇವ್ರ ದಯೆಯಿಂದನ ನೀರ್ ಬಿದ್ದರೆ ಅಷ್ಟೇ ಸಾಕಮ್ಮ. ಅಲ್ವೇ ಲಸ್ಮಕ್ಕ, ನೀರ್ ಬಿದ್ಮೇಲಲ್ಲೇ ಇದು ಪೂಜೆ ಮಾಡೋದು, ಮೊದ್ಲೇ ಮಾಡ್ತಾರೇನು? ಹ್ಞೂ ಕಣೆ ಭಾಗ್ಯಮ್ಮ, ಯಾವುದೇ ಕೆಲಸ ಮಾಡ್ಬೇಕಂದಾಗ ನಮ್ಮ ಸಂಪ್ರದಾಯದಾಗೆ ಪೂಜೆ ಮಾಡಿ ವಿಘ್ನೇಶ್ವರನ್ ಕೈ ಮುಗಿದು ಯಾವ ವಿಘ್ನ ಬರ್ದಂಗೆ ಒಳ್ಳೇದಾಗಂಗೆ ಮಾಡಪ್ಪ, ಹಿಡ್ದಿರೋ ಕೆಲಸನ ನಮಗೆ ಅನುಕೂಲ ಆಗಂಗೆ ಮಾಡ್ಕೊಡಪ್ಪ, ಹಿಡ್ದಿರೋ ಕೆಲಸ ಆಗಲಿ, ಯಾವ ತೊಂದರೆ ಇಲ್ದಂಗೆ ಸುಸೂತ್ರವಾಗಿ ನೆರವೇರಲಿ, ಒಳ್ಳೇದಾಗಲಿ ನಮಗೆ ಅಂತನ ಬೇಡ್ಕೋಬೇಕಲ್ಲ ದೇವ್ರನ್ನ. ಹಾಂ, ದೇವ್ರಿಲ್ದಲೇ ನಾವು ಮುಂದೆ ಹೋಗಕ್ಕಾಗುತ್ತಾ ಹೇಳು? ಅದಕ್ಕೇನೆ ಮೊದಲು ಪೂಜೆ ಮಾಡಬೇಕು, ಆಮೇಲೆ ನೀರು ಬಿದ್ಮೇಲೆ ಇನ್ನೊಂದ್ಸಲ ಗಂಗೆ ಪೂಜೆನ ಮಾಡಬೇಕು. ಹ್ಮ್, ನೀವೆಂದೂ ಕೊರ್ಸಿಲ್ವಲ್ಲ, ನಿನಗೆ ಗೊತ್ತಿಲ್ಲ. ಹಾ, ಓ ಹಂಗೇನು, ಸರಿ ಆಯ್ತು ನಡಿಯಮ್ಮ, ಹೆಂಗೋ ನೀರು ಬಿದ್ರೆ ಅಷ್ಟೇ ಸಾಕು. ನಡಿಯ ಸಾಕಮ್ಮ, ಜಲ್ ಜಲ್ ಹೋಗೋಣ. ಹ್ಮ್ ಸರಿ ಬರ್ರಿ ಅಮ್ಮೋರೇ. ಏನು ಇವ್ರು ಮೂರು ಜನ ತ್ರಿಮೂರ್ತಿಗಳು ಬರ್ತಾ ಇದಾವೆ. ಹಾ, ಏನೇ ಭಾಗ್ಯಮ್ಮ, ಆ ಲಕ್ಷ್ಮಿ ಕೈಯಾಗೆ ಬೇರೆ ಯಾತೋ ಎಲೆ ಅಡಿಕೆ ಹೂವ ಪವ್ವ ಯಾತೋ ತಾಂಡ್ ಹೊಲ್ಟಿದಾಳೆ. ಎಲ್ಲಿಗೆ ಹೋಗ್ತಾರೋ? ಹಾ, ಮೂವರುನು ಯಾವ ಸುಡ್ಗಾಡ್ಗೆ ಹೋಗ್ತಾರೋ ಯಾರಿಗೆ ಗೊತ್ತಮ್ಮೋರೆ? ಹಾ, ನನಗೇನು ಗೊತ್ತೈತಿ, ಗೊತ್ತಿಲ್ಲ. ಹಾ, ಕೇಳನ್ ಬರ್ರಿ ಅದೇಳಿ. ಓಹೋ, ಏನ್ ಲಸ್ಮಕ್ಕ, ಪೂಜೆ ಸಾಮಾನ್ ತಕೊಂಡು ಎಲ್ಗೋ ಹೊಲ್ಟಿದೀಯಾ? ಎಲ್ಗ್ ಹೋಗ್ತೀರಾ ಮೂರ್ ಜನನು? ಅಯ್ಯೋ ಏನ್ ಗುಂಡಜ್ಜಿ, ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಒಳ್ಳೆಯವ್ರ ಮುಖ ನೋಡ್ಕೊಂಡು ಹೋಗ್ಬೇಕು. ಆದ್ರೆ ನಾವು ನೋಡು ನಮ್ಮ ಎದುರಿಗೆ ಎಂತಾರ ಮುಖ ನೋಡ್ಕೊಂಡು ಹೋಗ್ಬೇಕು. ಏನಂದೆ? ಏನೇ ಭಾಗ್ಯಮ್ಮ, ಏನಂದಿದ್ದು? ಏನು ಇಲ್ಲ, ಒಳ್ಳೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ, ಎಲ್ಲಿಗೆ ಅಂತ ಕೇಳಬಾರ್ದು ಅಂತ ಹೇಳ್ತಿದ್ದೆ ಅಷ್ಟೇನೆ. ನೀವೆಲ್ಲಿಗೆ ಹೋಗ್ತಾ ಇದ್ದೀರಾ? ಆ ಸುಡ್ಗಾಡ್ಗೆ ಹೋಗ್ತೀವಿ. ಎಲ್ಗೋಗೋಣ? ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಅಮ್ಮವರು ನಾನು. ನೀವೆಲ್ಗೆ ಹೋಗ್ತಾ ಇದ್ದೀರಾ ಹೇಳ್ರಿ. ನೀವು ದೇವಸ್ಥಾನಕ್ಕೇನಾ ಹೋಗ್ತಾ ಇರೋದು? ಯಾರು ಪೂಜೆ ಮಾಡಕ್ ಹೋಗ್ತಾ ಇದ್ದೀರಾ? ಯಾರಿಗೆ ಪೂಜೆ ಮಾಡಕ್ ಹೋಗ್ತಾ ಇದ್ದೀರಾ? ಹಾ, ಅಯ್ಯೋ ಸಾಕಮ್ಮ ನಡಿಯ ಸುಮ್ಮನ, ಅವ್ರನ್ನೇ ಏನ್ ಮಾತಾಡ್ತೀಯ? ನಮ್ಗೆ ಕೆಲ್ಸಗಳಿದಾವೆ, ಜಲ್ ಜಲ್ ನಡಿ. ಆದ್ ಬೀದ್ಯಾಗ ಹೋಗೋರ್ನೆಲ್ಲ ನಾ ಮಾತಾಡ್ಸ್ಬೇಡ. ಅಮ್ಮರೇ, ನಾವೇನೇನು ಅವಳ ಮಾತಾಡ್ಸ್ರಿ ಅಂತನ ಕೇಳಲಿಲ್ಲ, ಅವಳಾಗಿ ಅವಳು ಮಾತಾಡ್ಸ್ಕೊಂಡ್ ಬಂದವಳೆ. ಹಾ, ಏ ಸಾಕಿ ಸುಮ್ಮನೆ ಹೋಗತ್ ಕಲ್ತ್ಕ. ನಮ್ ಲಸ್ಮಕ್ಕರ್ ಹೊಲ್ದಾಗೆ ಬೋರ್ ಕೊರಿಸ್ತಾ ಇದಾರೆ, ಅದಕ್ಕೇನೆ ಇವತ್ತು ಹಾ ಬೋರಿನ ಗಾಡಿಗೆ ಪೂಜೆ ಮಾಡಕ್ ಹೋಗ್ತಾ ಇದೀವಿ, ನೀರ್ ಚೆನ್ನಾಗ್ ಬೀಳಪ್ಪ ಅಂತನ. ಹ್ಮ್, ಓಹೋ, ಬೋರ್ ಕೊರಿಸ್ತಾರೇನು? ಏನ್ ಲಸ್ಮಕ್ಕ, ಯಾಕೆ ನೀರ್ ಕಮ್ಮಿ ಆಗ್ತಾವೇನು? ಹ್ಞೂ ಕಣೆ ಸಾಕಮ್ಮ, ನೀರ್ ಕಮ್ಮಿ ಆಗಿದಾವೆ, ಅದಕ್ಕೇನೆ ಪೂರ್ತಿ ಪುಟ ಬತ್ತೋಗಕ್ಕೂ ಮುಂಚೆಲೆ ಕೊರ್ಸನ ಅಂತನ ಬೋರ್ ಗಾಡಿನ ಬಂದೈತೆ, ಅದಕ್ಕೆ ಪೂಜೆ ಮಾಡೋಣ ಅಂತ ಹೋಗ್ತಾ ಇದೀವಿ. ಬರೀ ಹೋಗೋಣ, ಪೂಜೆ ಮಾಡ್ಕೊಂಡ್ ಬರೀರಂತೆ. ಓಹೋ, ಅದೇ ಕಣೆ ಸಾಕಮ್ಮ, ಮೊನ್ನೆ ಯಾವ್ದೋ ದುಡ್ಡ ಬಿಡುಗಡೆ ಮಾಡ್ಯವ್ರೆ ಗೌರ್ಮೆಂಟ್ ಇಂದನ, ನಮ್ಮೂರಿಗೆ ರಸ್ತೆ ಮಾಡಿಸ್ತೀನಿ, ಅದ್ ಮಾಡಿಸ್ತೀನಿ, ಇದ್ ಮಾಡಿಸ್ತೀನಿ ಅಂತ ಹೇಳ್ತಿದ್ರಲ್ಲ, ರಸ್ತೆನ ಅರ್ಧಂಬರ್ಧ ಮಾಡಿಸಿ ಮಾಡ್ಸಿದೀನಿ ಅಂತನ ತೋರಿಸಿ ಎಲ್ಲ ಜನಗಳಿಗೆ ಯಾಮಾರಿಸ್ಬಿಟ್ಟು ದುಡ್ಡು ಉಳಿಸ್ಕೊಂಡು ಉಳಿದಿರೋ ದುಡ್ಡನಾಗೆ ಬೋರ್ ಕೊರಿಸ್ತಾ ಇದ್ದಾರೆ. ಹ್ಮ್, ನೋಡ್ದ ಎಲೆಕ್ಷನ್ಗೆ ಗೆದ್ದಿರಕ್ಕೆ ಎಷ್ಟೆಲ್ಲ ಉಪಯೋಗ ಮಾಡ್ಕೊಂತ ಇದಾರೆ ಮನೆಗೆ. ಹಾ, ಗೌರ್ಮೆಂಟ್ ದುಡ್ಡ ಇವ್ರ ಮನೆ ಉಪಯೋಗಕ್ಕೆ ಮಾಡ್ಕೊಂತ ಇದಾರೆ. ಹಾ, ಏನ್ ಹೇಳ್ತಾ ಇದ್ದೀರಾ ಅಮ್ಮೋರೆ? ಹಂಗಾದ್ರೆ ಲಸ್ಮಕ್ಕ ನೀವು ಹಂಗಾರೆ ಓ ರಸ್ತೆ ಮಾಡಿಸ್ತೀನಿ, ಚರಂಡಿ ಮಾಡಿಸ್ತೀನಿ ಅಂತ ಮಾಡಿಸ್ತಿದ್ದೆ, ಯಾವ್ದೋ ರಸ್ತೆ ಮಾಡಿಸಿದಿ ಅಂತ ಅಲ್ಲ ಸೇತುವೆ ತಾಗೆಲ್ಲ ನಾ ಗುಂಡಿ ಎಲ್ಲ ಮುಚ್ಚಿದ್ರೆ ಅಂತ ಎಲ್ಲ ಹೊಗಳ್ತಾ ಇದ್ರಮ್ಮ. ಆಲೆ ಇವತ್ತಾಲೆ ನೀನ್ ಬೋರ್ ಕೊರೆಸ್ತೀಯ? ಓ ಹೋ ಹೋ, ರಸ್ತೆ ಮಾಡ್ಸಿದೀನಿ ಅಂತ ನಾ ಜನಗಳಿಗೆ ತೋರಿಸ್ಬಿಟ್ಟು ಅರ್ಧ ದುಡ್ಡು ರಸ್ತೆಗೆ ಹಾಕಿ ಇನ್ನ ಅರ್ಧನ ನೀನು ಬೋರ್ ಕೊರ್ಸಕ್ ಹಾಕೊಂಡಿದ್ಯೇನು? ಹ್ಮ್, ನೀನು ಬಾರಿ ಇದೆಯಾ ಬಿಡಮ್ಮ, ಏನೋ ಒಳ್ಳೆಯವಳು ಒಳ್ಳೆಯವಳು ಅಂತ ನಮ್ಮೂರಿನ ಹೆಂಗಸ್ರೆಲ್ಲ ಓಟ್ ಹಾಕಿ ಗೆಲ್ಸಿದ್ರು. ನೀನು ಮಾಡ್ಬಿಟ್ಟಿಲ್ಲ, ಅದೇನೋ ಹೇಳ್ತಾರಲ್ಲ ಗಾದೆನ, ಒಳ್ಳೆಯವಳು ಒಳ್ಳೆಯವಳು ಅಂತಂದ್ರೆ ಒಳ್ಳೆಕೆ ಅದೇನೋ ಮಾಡದ್ಲಂತೆ, ಹಂಗಾಯ್ತು. ಹ್ಮ್ ನಮ್ಮೂರೇ ನೋಡ್ರಿ, ಹಿಂಗೆ ಮತ್ತೀಗ ಯಾರನ್ನು ನಂಬಕ್ ಹೋಗ್ಬಾರ್ದು ಅಂತ ಹೇಳೋದು. ಏ ಕಾಳಮ್ಮ, ಸಾಕಮ್ಮ, ಏನ್ ಮಾತಾಡ್ತಾ ಇದ್ದೀರಾ? ಅಂದ್ರೆ ಏನು ನಮ್ ಲಸ್ಮಕ್ಕ ಗೌರ್ಮೆಂಟಿನ ದುಡ್ನಾಗೆ ಬೋರ್ ಕೊರೆಸ್ತಾ ಇದ್ದಾಳೆ ಅಂತನಾ ಹೇಳ್ತಾ ಇರೋದು? ಹಾ, ಸುಮ್ಮನೆ ಹೋಗತ್ ಕಲ್ತ್ಕೊಳ್ರಿ, ಯಾರೋ ಹೇಳ್ತಾರೆ ಅಂತ ಹೇಳಿ ನೀವು ಅದನ್ನ ನಿಜ ಅನ್ಕೋಬೇಡ್ರಿ. ಅವಳು ಅಂತವಳಲ್ಲ. ಇಷ್ಟು ದ ವರ್ಷ ಆ ರಸ್ತೆನ ಮಾಡಕ್ಕಾಗಿರ್ಲಿಲ್ಲ ಯಾರಿಗೂ, ನಮ್ ಲಸ್ಮಕ್ಕ ಮಾಡೇವಳೆ ಗೌರ್ಮೆಂಟಿಂದ ದುಡ್ಡು ತರಿಸ್ಕೊಂಡು. ಆದ್ರೆ ಅದನ್ನ ಬೋರ್ ಕೊರ್ಸಕ್ಕಲ್ಲ ಹಾಕಿರೋದು, ಸ್ವಂತ ದುಡ್ದು ಬೋರ್ ಕೊರೆಸ್ತಾ ಇದಾರೆ. ಓಹೋ, ಅವ್ರಿಗೇನೇನು ಕಮ್ಮಿ ಆಗಿಲ್ಲ, ತೋಟ ಐತಿ, ಅಡಿಕೆ ಗಿಡ ಇದಾವೆ, ಬೆಳಿ ಬೆಳಿತಾರೆ, ರಾಗಿ ಹತ್ತಿ ಎಲ್ಲ ಬೆಳೆದು ದುಡ್ಡು ಕುಡಿಕೊಂಡಿದ್ರು. ಅದಕ್ಕೆ ಇವಾಗ ನೀರ್ ಕಮ್ಮಿ ಆಗಿದೆ ಅಂತ ಬೋರ್ ಕೊರೆಸ್ತಾರೆ. ಅದಕ್ಕೂ ಇದಕ್ಕೂ ಸಂಬಂಧ ಕಲ್ಪ್ಸಕ್ ಬರ್ಬೇಡ್ರಿ. ಹಾ, ಅಯ್ಯ, ಇರೋದಿದ್ದಂಗೆ ಹೇಳಿದ್ರೆ ಎದ್ ಬಂದ್ ಎದಿಗ್ ಹೋದ್ರಂತೆ, ಹಂಗಾಯ್ತು ಅಲ್ವೇನ್ರಿ ಅಮ್ಮವ್ರೆ? ಅದೇ ಮತ್ತೆ. ಏ ಸಾಕಮ್ಮ, ನಾಲ್ಗೆ ಬಿಗಿಡ್ದು ಮಾತಾಡು. ಹಾ, ನಾನೇನು ನಿಂತರ ಕಚ್ಚಡ ತರ ಮಾಡ್ಕೊಂಡ್ಬಿಟ್ಟೇನು? ಹಾ, ನಾನು ಆ ತರ ಮಾಡೋಣಾಗಿದ್ರೆ ಇಷ್ಟೊತ್ತಿಗೆ ಯಾವಾಗ್ಲೂ ಬೋರ್ ಕೊರಿಸ್ತಿದ್ದೆ. ಹಾ, ಸುಮ್ಮನೆ ಹೋಗ್ರಿ, ತಲೆ ಕೆಟ್ಟಂಗ್ ಮಾತಾಡ್ಬೇಡ್ರಿ. ನಾವು ಒಳ್ಳೆ ಕೆಲ್ಸಕ್ಕೆ ಹೋಗ್ತಾ ಇದೀವಿ, ಅದಕ್ಕೇನೆ ನಾನು ಸುಮ್ಮನೆ ಇದ್ದೀನಿ. ಇಲ್ದಿದ್ರೆ ಏನಿಲ್ಲ, ಗ್ರಾಚಾರ ಬಿಡಿಸ್ಬಿಡ್ತೇವೆ ನಿಮ್ಮಿಬ್ರಿಗೂ. ಹ್ಮ್, ಇದ್ ಬಂದ್ ಇದ್ದಿದ್ದಂಗೆ ಹೇಳ್ದೆ ಎದ್ ಬಂದು ಎದಿಗ್ ಹೋದ್ರಂತೆ, ಹಂಗಾಯ್ತು. ಇಷ್ಟ್ ದಿನ ಯಾಕೆ ಕೊರೆಸ್ಲಿಲ್ಲ ಬೋರ? ಈಗ್ಲೇ ಯಾಕೆ ಕೊರೆಸ್ತಾ ಇದ್ದೀರಾ? ಇಷ್ಟ್ ದಿನ ನೀರ್ ಕಡಿಮೆ ಆಗಿರ್ಲಿಲ್ವಾ ನಿಮ್ ತೋಟದಾಗೆ? ಹಾ, ಏಯ್, ಕಮ್ಮಿ ಆಗಿದ್ದು ಅವ್ರು ಯಾವಾಗಾದ್ರೂ ಕೊರೆಸ್ತಾರೆ, ಅದನ್ನ ಕಟ್ಕೊಂಡು ನಿನ್ಗೇನೇ ಆಗ್ಬೇಕು ಸಾಕಮ್ಮ? ಮುಚ್ಕೊಂಡು ಹೋಗತ್ ಕಲ್ತ್ಕ. ನಿನ್ ಕೇಳಿ ಕೋಳಿ ಕೇಳಿ ಮಸಾಲೆ ಯಾರಿಬೇಕಾಗಿಲ್ಲ, ಅವ್ರಿಗೆ ಯಾವಾಗ ಕೊರೆಸ್ಬೇಕು ಅನ್ಸುತ್ತೋ ಅವಾಗ ಕೊರೆಸ್ತಾರೆ. ಹಾ, ನಿನಗೂ ಇದಕ್ಕೂ ಸಂಬಂಧ ಇಲ್ಲ. ಏನಾದ್ರೂನು ದುಡ್ಡೇನಾದ್ರೂ ಲಪ್ಟಾಯಿಸಿದ್ರೆ ಅದನ್ನ ಸಾಕ್ಷಿ ಸಮೇತನ ತೋರ್ಸು. ಹಾ, ಪಂಚಾಯ್ತಿಗೆ ಕಲೆ ಹಾಕು, ಅವಾಗ ಗೊತ್ತಾಗುತ್ತೆ. ಹಾ, ಸುಮ್ ಬಂದ್ಬಿಟ್ಟು ಹಿಂಗೆ ಹ್ಮ್, ಹೇಳೋದಲ್ಲ, ಸುಮ್ನೆ ಸಾಕ್ಷಿ ಆಧಾರ ಇಲ್ದೇನೆ ಒಬ್ರ ಮೇಲೆ ಆರೋಪ ಮಾಡಬಾರ್ದು, ನಿನ್ನಾಲ್ಗೆ ಬಿದ್ದೋಗುತ್ತೆ, ಮುಚ್ಕೊಂಡು ಹೋಗತ್ ಕಲ್ತ್ಕ. ಸಾಕಮ್ಮ ನಡಿಯೇ, ಅದೇನೋ ಹೇಳ್ತಾರಲ್ಲ, ಹ್ಮ್, ಯಾರೂನು ಕಳ್ಳರು ಕಳ್ತನ ಮಾಡಿದೀವಿ ಅಂತಾನೆ ಯಾರು ಒಪ್ಪತ್ಕಮಲ್ಲ, ಎಲ್ಲಾರ್ಗು ಕಾಣಿಸ್ತಾ ಐತಿ. ಈಗ ಪಂಚಾಯತಿಗೆ ದುಡ್ಡು ಬಂದೈತೆ, ರಸ್ತೆ ಮಾಡ್ಸಿದಾರೆ, ಮಾಡಿಸಿ ಉಳ್ದಿರೋ ದುಡ್ಡು ಏನ್ ಅಷ್ಟುನು ರಸ್ತೆಗೆ ಹಾಕಿರ್ತಾರ? ಹಾ, ಅದೆಷ್ಟು ಮೂರ್ ಲಕ್ಷನ ಏನೋ ಬಂದೈತೆ ಅಂತಿದ್ರು ತಾನೆ, ಅಷ್ಟನ್ನೆಲ್ಲನ ಏನ್ ಮಾಡಿದ್ರು? ಲೆಕ್ಕ ಎಲ್ಲ ಕೇಳಿದ್ರೆ ಎಲ್ಲ ಹೊರಗ್ ಬರುತ್ತೆ. ನಡಿ, ಹಾ, ನನ್ ಗಂಡನ ಹತ್ರ ಹೇಳೋಣ. ಹ್ಮ್, ಯಾರ ಹತ್ರ ಬೇಕಾದ್ರೂ ಹೇಳ್ಕೊ ಹೋಗ್ರಿ, ಎಲ್ಲಾದ್ರೂನು ಹೋಗಿ ವಿಚಾರಿಸೋಗ್ರಿ. ಹಾ, ನಡಿಯಲ್ಲ ಸ್ಮಕ್ಕ ನೀನು, ಇವ್ರ ತಾಗೇನು ಮಾತು. ಅದೇನೆ ಬಾರೆ ಭಾಗ್ಯಮ್ಮ, ಗುಂಡಜ್ಜಿ ಬರ್ರಿ, ಸುಮ್ನೆ ಅವ್ರ ಹೆಂಗಾದ್ರೂ ಮಾತಾಡ್ಕಂಬ್ಲಿ. ಗುಂಡಜ್ಜಿ, ಏನು ನೀನು ಆ ಯಮ್ಮನ ಜೊತೆ ಸೇರ್ಕೊಂಡ ನಿಮ್ಗೂ ಏನಾದ್ರು ಕೊಟ್ಟವಳ ಈಟ ಒಟ್ಟ ದುಡ್ಡ ನಿನ್ಗೂ ಭಾಗ್ಯಮ್ಗೂನು? ಹ್ಮ್ ಬಾ, ನಿನಗೂ ಒಂದಿಟ ಕೊಡಿಸ್ತೀವಿ, ಬೇಕು ಅಂದ್ರೆ ಬಾ. ಏನು ಬೇಡಪ್ಪ, ನಮಗೇನು ಬೇಡ, ನೀವೇ ಇಸ್ಕೊ ಹೋಗ್ರಿ. ಹಾ ಅದನ್ನು ನಮ್ಗೆ ಏನು ಕಮ್ಮಿ ಮಾಡಿಲ್ಲ ದೇವ್ರು, ನಾವು ನಿಯತ್ತಾಗಿ ದುಡ್ದು ಜೀವನ ಮಾಡ್ತೀವಿ. ಹಾ ಅಯ್ಯೋ ನಡಿಯ ಸಾಕಮ್ಮ, ಇಂಥವ್ರ ಏನ್ ಮಾತು. ಹಾ ನೋಡ್ದ ಏಟ್ ದಿಮಾಕು ಈ ಸಾಕಿಗೆ. ಈ ಕಾಳಮ್ಮ ಬೇರೆ, ಇವಳಿಗಾದ್ರೂ ಬುದ್ಧಿ ಬೇಡವಾ? ಅವಳು ಮಾತಾಡ್ದಂಗೆ ಮಾತಾಡ್ತಾಳೆ. ಮಾತಾಡ್ಕೊಂಡ್ರು ಮಾತಾಡ್ಕೊಂತಾರೆ ಬಾರ್ಗೊಂಡಜ್ಜಿ. ಹಾ ಮಾತಾಡಿದ ಹೇಳ್ತೇನೆ, ದೇವಲೋಕ ಹಾಳಾಗಲ್ಲ ಬಾ. ಅಪ್ಪ ಅಪ್ಪ ಇನ್ನು ಯಾವಾಗಪ್ಪ ಬೋರ್ ಕೊರಿಯೋದು?
ನಿಮ್ಮ ಅಮ್ಮಯ್ಯ ಪೂಜೆ ಸಾಮಾನು ತಗೊಂಬಂದು ಪೂಜೆ ಮಾಡಲಿ ಇರು. ಹಾಂ, ಪೂಜೆ ಮಾಡಿದ ತಕ್ಷಣ ಅವ್ರು ಬಂದು ಶುರು ಮಾಡ್ತಾರೆ ಅವಣ್ಣ ಇರು. ಹಾಂ,
ಇನ್ನೇಂತಿ ನೋಡ್ ಬುರಾಣ್ಕೆ ಬರ್ತಾ ಇದ್ದಾಳೆ. ಹಾ ಇವಾಗ ಬರ್ತಾ ಇದ್ದಾಳೆ ನೋಡಲ್ಲಿ, ಜಲ್ ಜಲ್ ಬುರಾನ ಅಂಬಲ್ಲ ಯೋಟತ್ತಾತು. ಹಾ ಒಳ್ಳೆ ಗಳಿಗೆಗೆ ಪೂಜೆ ಮಾಡಿ ಶುರು ಮಾಡೋಣ ಅಂತಂದ್ರೆ ನಿಧಾನಕ್ಕೆ ಬರ್ತಾಳೆ. ಹಾ
ಅಯ್ಯೋ ಬತ್ತಾಳ್ ಬಿಡಮ್ಮ, ಏನಾಗಲ್ಲ ಅವ್ನ ಗಳಿಗೆ ತಡ ಆದ್ರೆ ಏನು.
ಅಪ್ಪ ಅಮ್ಮ ಬಂತು ನೋಡಲ್ಲಿ.
ಲಕ್ಷ್ಮಿ ಬಂದ್ಯಾ? ಬೇಗ ಪೂಜೆ ಮಾಡು. ಹಾಂ
ಸರಿ ಆಯ್ತು ರೀ, ಮಾಡ್ತೀನಿ. ಎಲ್ಲಿ ಅವರು ಬೋರ್ಲಾರಿ ಅವರು ಎಲ್ಲೋದ್ರ ರವಣ್ಣ ಇರು?
ಹಾಂ, ಅವ್ರಿಗೆ ತಿಂಡಿ ತಂದು ಕೊಟ್ಟಿದ್ದೀನಿ ಹೋಟ್ಲಾಗೆ, ತಿಂತಾ ಇದ್ದಾರೆ ಅಲ್ಲಿ. ಹಾಂ, ಹಂಗೆ ಬೇಗ ಪೂಜೆ ಮಾಡಿ, ನಾವು ಶುರು ಮಾಡ್ತೀವಿ ತಿಂಡಿ ತಿಂದು ಅಂತನ ಹೇಳಿದ್ದಾರೆ. ನೀನು ಪೂಜೆ ಮಾಡು. ಹಾಂ, ಪೂಜೆ ಸಾಮಾನು ಅಲ್ಲಿಕ್ಕಿ ಪೂಜೆ ಮಾಡು. ಒಳ್ಳೇದಾಗ್ಲಪ್ಪ ದೇವರೇ, ನೀರು ಸಿಗ್ಲಪ್ಪ ನಮಗೆ ಅಂತನ ಕೈ ಮುಕ್ಕೊಂಡು ಪೂಜೆ ಮಾಡು, ಹೇಳ್ತೀನಿ. ಹಾಂ
ಸರಿ ಆಯ್ತು. ಲಸ್ಮಕ್ಕ ಚೆನ್ನಾಗಿ ಬೇಡ್ಕೊಳಮ್ಮ, ನೀರ್ ಬೀಳ್ಲಿ, ಒಂದ್ ನಾಲ್ಕೈದು ಇಂಚು ನೀರ್ ಬಿಟ್ಬಿಡ್ಬೇಕು. ಹ್ಮ್ ನಿಮ್ ನಿನ್ ಗಂಡಗೆ ನೀರ್ ಕಟ್ಟಕ್ಕಾಗ್ಬಾರ್ದು, ಅಷ್ಟೊಂದ್ ನೀರ್ ಬರ್ಬೇಕು. ಹಂಗೆ ನೀರ್ ಬೀಳಂಗ್ ಮಾಡಮ್ಮ ತಾಯಿ ಅಂತನ ಗಂಗಮ್ಮ ತಾಯಿನ ಕೇಳ್ಕೆ. ಹ್ಮ್ ಒಲ್ದ್ ಬಾರಮ್ಮ ಅಂತಾನ.
<laughs> ಸರಿಯಾಗಿ ಹೇಳಿದ್ಲು ಭಾಗ್ಯಮ್ಮ.
ಅಮ್ಮ ಗಂಗೆ ಮಾತೆ ಕಾಪಾಡಮ್ಮ, ನೀರ್ ಚೆನ್ನಾಗಿ ಬೀಳಂಗ್ ಮಾಡಮ್ಮ ತಾಯಿ. ಏನೋ ಸಾಲ ಗೀಲ ಮಾಡಿ ಅಡಿಕೆ ತೋಟ ಉಳಿಸ್ಕೋಬೇಕು ಅಂತನ ಬೋರ್ ಕೊರೆಸ್ತಾ ಇದ್ದೀವಿ. ಊರಿನ ಜನಗಳು ಒಬ್ಬೊಬ್ರು ಒಂದೊಂದ್ ಥರ ಮಾತಾಡ್ತಾ ಇದ್ದಾರೆ, ಆದರೆ ನಾನು ನಿಯತ್ತಾಗಿದ್ದೀನಿ ಅಂತ ನಾನು ನನಗೆ ಚೆನ್ನಾಗಿ ಗೊತ್ತಿದೆ. ಹಾಂ ಹಂಗಾಗಿ ನಿಯತ್ತಾಗಿರೋರ್ಗೆ ಆ ದೇವ್ರು ಕೂಡ ಫಲ ಕೊಡ್ತಾನೆ ಕೊಡ್ತಾಳೆ ಅಂತ ನಂಬಿಕೆ ಐತೆ. ನೀನು ನಮ್ಮ ಮೇಲೆ ದಯೆ ತೋರಿ, ನಮ್ಮ ಹೊಲದಲ್ಲಿ ನೀರು ಚೆನ್ನಾಗಿ ಬೀಳಂಗೆ ಮಾಡಮ್ಮ ತಾಯಿ, ಎಲ್ಲ ಒಳ್ಳೇದಾಗ ಮಾಡಮ್ಮ. ಬರ್ರಿ ಬರ್ರಿ, ನೀವು ಕೈ ಮುಗಿ ಬರ್ರಿ. ಬಾರೋ ಸೂರ್ಯ, ನೀನು ಕೈ ಮುಗಿ ಬಾ. ಹಾ, ನೀನ್ ಕೈ ಮುಟ್ಟಿ ಬೋರ್ ಕೊರೆಸಿದ್ರೆ ನೀರೇನೋ ಚೆನ್ನಾಗಿ ಬೀಳ್ತಾವೇನೋ ಬಾ.
ಹೋಗ ಮನೆ, ಹೋಗಿ ಕೈ ಮುಗಿಯೋಗು.
ದೇವ್ರೇ ದೇವ್ರೆ, ನಾವು ಹೊಲ್ದಾಗೆ ಬೋರ್ ಕೊರೆಸ್ತಾ ಇದೀವಿ, ನೀರ್ ಬೀಳಂಗ್ ಮಾಡಪ್ಪ, ಜಾಸ್ತಿ ನೀರ್ ಬರ್ಲಿ ನಮ್ಮ ಹೊಲ್ದಕ್ಕೆ. ಹಾ ಅವಾಗ ನಾನ್ ನೀರಾಗ ಆಟ ಆಡ್ಬೋದು, ಜಾಸ್ತಿ ನೀರ್ ಬಿಟ್ಟಾಗ ನಾನು ಇಲ್ಲೇನೆ ನೀರ್ ಹೈಕೋಬೋದು. ಹ್ಮ್
ಆಹಾಹಾ, ಇವನಿಗೆ ನೀರು ಐಕಮಕ್ಕೂ ಆಟ ಆಡಕ್ಕೂ ನೀರು ಬೇಕಂತೆ. ನಮಗೆ ಗಿಡ ಉಳಿಸ್ಕೊಂಬಕ್ಕೆ, ಹೊಲಕ್ಕೆ ಬೆಳೆ ಬೆಳೆಯಕ್ಕೆ ನೀರಿಲ್ಲ ಅಂದ್ರೆ ನೋಡ್ಕೊಂಡ ಜೀವನ ಆಟ ಆಡಕ್ಕೆ ನೀರು ಬೀಳಂಗ್ ಮಾಡುವಪ್ಪ ದೇವರೇ ಅಂತ ಇದ್ದಾನೆ. ಹ್ಮ್
ಹೆಂಗ ಅವನಿಗೆ ಏನು ಅನುಕೂಲ ಬೇಕೋ ಅದನ್ನ ಕೇಳ್ಕೆಂತಾನೆ, ನಿನಗೇನು ಬೇಕಾ ಅದನ್ನ ನೀನ್ ಕೇಳ್ಕೆ ಅಷ್ಟೇನೆ. ಹಾ ಅವನದೇನು ತಪ್ಪಿಲ್ಲ ಇದ್ರಾಗಿ. ಅವನು ಸಣ್ಣ ಹುಡುಗನಾಗಿ ಅವನಿಗೆ ಏನು ಬೇಕಾ ಆಟ ಆಡಕ್ಕೆ ಅದನ್ನ ಕೇಳ್ತಾ ಇದ್ದಾನೆ ದೇವ್ರನ್ನ. ಹಾ ನಿನಗೆ ನಿನ್ ಹೊಲ ಚೆನ್ನಾಗಾಗ್ಬೇಕು, ಬೆಳೆ ಬೆಳಿಬೇಕು, ಒಣಗಬಾರ್ದು ಗಿಡ ಅಂತ ನಿನ್ನ ಆಸೆ. ಅವನಿಗೆ ಆಟ ಆಡಕ್ಕೂ ಈಜಾಡಕ್ಕೂ ನೀರು ಬೇಕು ಅವನಿಗೆ ಅಷ್ಟೇನೆ. ಹಾ ಬಾ ಕೈ ಮುಗಿ ಬಾ ನೀನು.
ಅಪ್ಪ ದೇವ್ರೇ, ಗಂಗಾ ಮಾತೆ, ಎಲ್ಲ ಒಳ್ಳೇದಾಗ ಮಾಡಮ್ಮ, ನೀರು ಚೆನ್ನಾಗಿ ಬೀಳಂಗ್ ಮಾಡಮ್ಮ.
ಏನ್ ಸಿನಣಯ್ಯ, ನೀನ್ ಕೈ ಮುಗಿತಿದ್ದಂಗೆನೆ ಮಳೆನೆ ಬರಕ್ ಶುರು ಆಯ್ತು. ಹಾ, ಹಂಗಾರೆ ಪಕ್ಕ ನಿಮ್ಮ ಹೊಲ್ದಾಗೆ ನೀರ್ ಬಿದ್ದೇ ಬೀಳ್ತವೆ ಅನ್ಸುತ್ತೆ. ಹಾ ಕಣೆ ಬಗ್ಗೆ ನಾನು ಅದನ್ನೇ ಹೇಳೋಣ ಅಂತಿದ್ದೆ, ಮಳೆನೂ ಶುರುವಾಯ್ತು, ನೀರ್ ಬಿದ್ದೇ ಬೀಳ್ತವೆ. ಹಾ, ನಮ್ಮ ಕೈ ಮುಗ್ದಿದ್ದು ಆ ದೇವ್ರಿಗೆ ತಟ್ಟೈತೆ, ಅದಕ್ಕೆ ಮಳೆ ಶುರುವಾಯ್ತು. ಹಾ.